ಚೇತನದ ಚಿಲುಮೆ ಸಂತೋಷ್ ಎಸ್ ಲಾಡ್ರ ಗುಣದಲ್ಲಿಯೇ ಅಭಿವೃದ್ಧಿ, ಸಂಸ್ಕಾರ ಬೆಳೆದು ಬಂದಿದೆ. ಸಂತೋಷ್ ಲಾಡ್ ಅನ್ನೋದು ಬರೀ ಹೆಸರಲ್ಲ, ಸತ್ಯ, ಅಭಿವೃದ್ಧಿ, ಸಮಾನತೆ, ಮಾನವೀಯತೆ, ವೈಚಾರಿಕತೆಯ ಹೊಳಪು, ಸರಳ ಬದುಕಿನ ಅನನ್ಯ ಹಾಗೂ ಅಪರೂಪದ ಮಾದರಿ. ಹಳೆ ತಲೆಮಾರಿನ ಜೊತೆಗೆ ಹೊಸ ತಲೆಮಾರಿನ ಉತ್ಸಾಹಿ ಯುವ ಮನಸ್ಸುಗಳಿಗೂ ಸಂತೋಷ್ ಲಾಡ್ ಬ್ರಾಂಡ್ ಆಗಿದ್ದಾರೆ. ಅಭಿವೃದ್ಧಿಯ ರಾಯಭಾರಿಯಂತೆ ರಾಜ್ಯದಲ್ಲಿ ಕೆಲಸ ಮಾಡ್ತಿದ್ದಾರೆ.
ತಾಯಿ ಕರುಳಿನ ಸಂತೋಷ್ ಲಾಡ್ ಋತುಚಕ್ರ ರಜೆ ನೀತಿ ಜಾರಿಗೆ ತರುವ ಮೂಲಕ ಕಲ್ಲಿನಂತ ಮನಸ್ಸುಗಳನ್ನು ಸಹ ಕರಗಿಸಿಬಿಟ್ರು. ಮಹಿಳೆಯರು, ಕಾರ್ಮಿಕರು, ಶೋಷಿತರ ಬದುಕಿನ ಧ್ವನಿ ಸಂತೋಷ್ ಲಾಡ್ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡಿದ್ರು. ಈ ಯೋಜನೆಯ ಮೂಲಕ ಸರ್ಕಾರಿ ಹಾಗೂ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುವ ಮಹಿಳೆಯರು ತಿಂಗಳಿಗೆ ಒಂದು ದಿನ ಋತುಚಕ್ರ ರಜೆ ತೆಗೆದುಕೊಳ್ಳಬಹುದು. ಆಯಾ ತಿಂಗಳಿನ ಮುಟ್ಟಿನ ರಜೆಯನ್ನು ಆಯಾ ತಿಂಗಳೇ ತೆಗೆದುಕೊಳ್ಬೇಕು. ಮುಂದಿನ ತಿಂಗಳಿಗೆ ವರ್ಗಾಯಿಸುವಂತಿಲ್ಲ. ಇದಕ್ಕೆ ಯಾರ ಅಪ್ಪಣೆಯೂ ಬೇಕಿಲ್ಲ, ಯಾವ ವೈದ್ಯರ ಪ್ರಮಾಣ ಪತ್ರವೂ ಬೇಕಿಲ್ಲ ಅನ್ನೋ ಗಟ್ಟಿ ನಿರ್ಧಾರ ತಂದಿದ್ದು ಸಂತೋಷ್ ಲಾಡ್ಗೆ ಮಹಿಳೆಯರ ಮೇಲಿರುವ ಗೌರವ, ಸಬಲೀಕರಣಕ್ಕೆ ತೋರಿರುವ ಆಸಕ್ತಿ ಅರ್ಥವಾಗುತ್ತೆ. ಸಮಸ್ಯೆಗಳ ಕತ್ತಲಿನಲ್ಲಿ ಬಿದ್ದವರನ್ನ ಬೆಳಕಿಗೆ ತರುವ ಹಂಬಲ, ಎದೆಯಲ್ಲಿ ಕನಸುಗಳನ್ನ ಬಿತ್ತುವ ಕನಸುಗಾರ, ಅಭಿವೃದ್ಧಿಗಾಗಿ ಸದಾ ಹಂಬಲಿಸುವ ಹರಿಕಾರ, ನುಡಿಯಲ್ಲಿ ಇರುವುದು ನಡೆಯಲ್ಲಿ ಕಣ್ಮರೆಯಾದಾಗ ಕಂಡ ಆಶಾಕಿರಣ ಕಾರ್ಮಿಕ ಸಚಿವ ಸಂತೋಷ್ ಎಸ್ ಲಾಡ್. ವಿಶೇಷ ಚೇತನರಿಗೂ ಎಲ್ಲಾ ಕೆಲಸ ಮಾಡಲು ಸಾಧ್ಯ, ತಮ್ಮ ಬದುಕನ್ನ ತಾವು ಕಟ್ಟಿಕೊಳ್ಳುವ ಆತ್ಮವಿಶ್ವಾಸ ಹೆಚ್ಚಿಸಿದವರು ಸಂತೋಷ್ ಲಾಡ್. ಶಿಕ್ಷಣ ಹಾಗೂ ಖಾಸಗಿ ಉದ್ಯೋಗಗಳಲ್ಲಿ ಅಂಗವಿಕಲರಿಗೆ ಮೀಸಲಾತಿ, ಸರ್ಕಾರಿ ಹಾಗೂ ಖಾಸಗಿ ಶಿಕ್ಷಣ ಕ್ಷೇತ್ರಗಳಲ್ಲಿ 10% ರಷ್ಟು ಮೀಸಲಾತಿ ಕಡ್ಡಾಯ. ಖಾಸಗಿ ವಲಯದ ಉದ್ಯೋಗ ಕ್ಷೇತ್ರದಲ್ಲಿ 5ರಷ್ಟು ಮೀಸಲಾತಿ ಕಡ್ಡಾಯಗೊಳಿಸಲಾಗಿದೆ. ಈ ನೀತಿಯಿಂದ ಮಕ್ಕಳು, ಮಹಿಳೆಯರು ಹಾಗೂ ವಿಶೇಷ ಚೇತನರ ಅಭಿವೃದ್ಧಿ ಸಾಧ್ಯವಾಗಲಿದೆ. ಅಭಿವೃದ್ಧಿಯ ಸಂತ ಸಂತೋಷ್ ಲಾಡ್ ಬಡವರ ಕೆಲಸ ಅಂದ್ರೆ ಸದಾ ಮುಂದಿರುವ ವ್ಯಕ್ತಿತ್ವ. ಮಹಿಳೆಯರ ಸ್ಥಿತಿಗತಿಯನ್ನ ಸಮಾಜದ ಏಳ್ಗೆಯ ಸೂಚ್ಯಂಕವಾಗಿ ಪರಿಗಣಿಸಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾದಿಯಲ್ಲಿಯೇ ಸಂತೋಷ್ ಲಾಡ್ ಸಾಗಿದ್ದು, ನದಿಯ ದಿಕ್ಕನ್ನೇ ಬದಲಿಸುವ ಬಂಡೆಯಂತೆ ಮಹಿಳೆಯರ ವಿಚಾರದಲ್ಲಿ ಗಟ್ಟಿಯಾಗಿ ನಿಂತಿದ್ದಾರೆ. ಮಹಿಳೆಯರ ಸುತ್ತ ಎಳೆದಿರೋ ಎಲ್ಲ ಲಕ್ಷ್ಮಣ ರೇಖೆಗಳನ್ನು ದಾಟಿ ಮಹಿಳೆಯರ ಅಭಿವೃದ್ಧಿಗೆ ಸಂತೋಷ್ ಲಾಡ್ ಶ್ರಮಿಸುತ್ತಿದ್ದಾರೆ. ಕರ್ನಾಟಕ ರಾಜ್ಯ ಗೃಹ ಕಾರ್ಮಿಕ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಮಸೂದೆ 2025 ಇದು ಕಾರ್ಮಿಕ ಇಲಾಖೆ ತಂದ ಮತ್ತೊಂದು ಮಹತ್ವದ ಯೋಜನೆ. ಗೃಹ ಕಾರ್ಮಿಕರು ಹೆಚ್ಚಿನ ಭಾಗ ಮಹಿಳೆಯರೇ ಆಗಿದ್ದು, ಈ ಮಸೂದೆ ಹೆಚ್ಚು ಅವಶ್ಯಕ ಮತ್ತು ಉಪಯುಕ್ತವಾಗಿದೆ. ಮನೆ ಕೆಲಸದವರ ಸಂಘಟನೆಗಳ ಒಕ್ಕೂಟಗಳ ಜೊತೆ ಈಗಾಗಲೇ ಸಂತೋಷ್ ಲಾಡ್ ಚರ್ಚೆ ನಡೆಸಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ಮಸೂದೆಯನ್ನ ಮಂಡಿಸಲು ಸರ್ಕಾರ ಸಿದ್ಧತೆ ಮಾಡಿಕೊಂಡಿದೆ. ರಾಜ್ಯದಲ್ಲಿ ಅಧಿಸೂಚಿತವಾಗಿರುವ ಎಲ್ಲಾ ನಗರ ಪಾಲಿಕೆಗಳಿಗೆ ಅನ್ವಯವಾಗಲಿದ್ದು, ಮಸೂದೆ ಕರಡನ್ನ ಈಗಾಗಲೇ ಸಿದ್ಧಪಡಿಸಲಾಗಿದೆ. ಮಸೂದೆಯನ್ನು ರಾಜ್ಯ ಪತ್ರದಲ್ಲಿ ಪ್ರಕಟಿಸಲಾಗಿತ್ತು. ಮಸೂದೆ ಜಾರಿಯಾದರೆ ದೇಶಕ್ಕೆ ಕರ್ನಾಟಕ ಮಾದರಿಯಾಗಲಿದೆ. ಸಂತೋಷ್ ಲಾಡ್ ಕಂಡ ಕನಸು ನನಸಾಗಲಿದೆ. ಮನೆ ಕೆಲಸದವರಿಗಾಗಿ ರಾಜ್ಯ ಮನೆ ಕೆಲಸದವರ ಸಾಮಾಜಿಕ ಭದ್ರತೆ ಹಾಗೂ ಕಲ್ಯಾಣ ಮಂಡಳಿ ರಚನೆಯಾಗಲಿದ್ದು, ಪ್ರತಿ ಹೃದಯಗಳು ಸಂತೋಷ್ ಲಾಡ್ರನ್ನ ಹೃದಯದಿಂದ ಪ್ರೀತಿಸೋದು ಖಂಡಿತ.